ಪದ್ಮರಾಜರವರನ್ನು ಆಯ್ಕೆ ಮಾಡಿ ದಕ್ಷಿಣ ಕನ್ನಡದಲ್ಲಿ ಒಂದು ಹೊಸ ಮುಖ, ಒಂದು ಹೊಸ ಅಧ್ಯಾಯ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಇಲ್ಲಿರ್ತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ ವಕೀಲರನ್ನ ಅಭ್ಯರ್ಥಿಯಾಗಿ ಮಾಡಿದ್ದಾರೆ, ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ನಾನಾದರೂ ಸಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮತದಾರರಲ್ಲಿ ವಿನಯಪೂರ್ವಕವಾದ ವಿನಂತಿ ಮಾಡ್ತೇನೆ, ಪ್ರಾರ್ಥನೆ ಮಾಡ್ತೇನೆ, ಈ ಬಾರಿ ಒಂದು ಹೊಸ ಮುಖ, ಹೊಸ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳಿ ಈ ಮೂಲಕ ಅವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ಈಗ BJP ಇದನ್ನು ಹಿಂದುತ್ವದ ಭದ್ರಕೋಟೆ ಅಂತ ಹೇಳ್ಕೊಂಡು ಬಂದಿದೆ. ಮೊನ್ನೆ ಪದ್ಮರಾಜ್ ಅವರು ಹೇಳಿದರು ಹಿಂದುತ್ವದ ಭದ್ರಕೋಟೆ ಅಲ್ಲ, ಆ ವಿಚಾರದಲ್ಲಿ ಒಂದಷ್ಟು ಇಲ್ಲಿ ಗೊಂದಲಗಳಾಯಿತು.
ಹಿಂದುತ್ವದ ಭದ್ರಕೋಟೆ ಮಹಾರಾಷ್ಟ್ರದಲ್ಲೇ ಇಲ್ಲ, ಅಲ್ಲಿ ಸೃಷ್ಟಿಯಾಗಿದ್ದು ಸಾವರ್ಕರ್ ಅವರು ಅಲ್ಲಿ ಸೃಷ್ಟಿ ಮಾಡಿದರು, ಅಲ್ಲೇ ಭದ್ರವಾಗಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಸಹ ಖರೀದಿ ಮಾಡಿ ಹಿಂದುತ್ವದ ಕೋಟೆ ಮಾಡಲಿಕ್ಕೆ ಆಗೋದಿಲ್ಲ. ಕಾರಣಾಂತರದಿಂದ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ, ಅದರ ಅರ್ಥ ಹಿಂದುತ್ವದ ಕೋಟೆ ಅಂತ ಏನು ಹೇಳಲಿಕ್ಕೆ ಆಗೋದಿಲ್ಲ. ದೊಡ್ಡ ದೊಡ್ಡ ಕೋಟೆಗಳೆಲ್ಲ ಮುರಿದೋಗಿದೆ, ರಾಜ ಮಹಾರಾಜ ಕೋಟೆಗಳೆಲ್ಲ ಪಾಳು ಬಿದ್ದಿದೆ, ಅದೇ ರೀತಿ ಇಲ್ಲೂ ಸಹ ಆಗುತ್ತೆ.
ಈಗ ಈ ಚುನಾವಣೆ ಬಂಟ ಬಿಲ್ಲವರ ನಡೆಯುವಂತಹ ಒಂದು ಚುನಾವಣೆ.
ಅದು ಚುನಾವಣೆ ಬರೋ ಸಂದರ್ಭದಲ್ಲಿ ಹಲವಾರು ಹೇಳಿಕೆಗಳು ಬರುತ್ತೆ. ಈ ಒಂದು ಚುನಾವಣೆ ನಮ್ಮ ಮುಂದೆ ಇರ್ತಕ್ಕಂಥ ವಿಚಾರ, ಈ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಸಂವಿಧಾನವನ್ನು ಉಳಿಸ್ಕೊಳ್ತಕ್ಕಂಥದ್ದು, ಮತ್ತೆ ಚುನಾವಣೆ 5 ವರ್ಷ ಆದಮೇಲೆ ಚುನಾವಣೆ ಬರಬೇಕು, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥದ್ದು, ಜಾತ್ಯತೀತ ತತ್ವವನ್ನು ಕಾಪಾಡ್ತಕ್ಕಂಥ ಚುನಾವಣೆ ವಿನಃ ಯಾವುದೇ ಜಾತಿ ಮಧ್ಯದಲ್ಲಲ್ಲ, ಅಥವಾ ಒಂದು ಧರ್ಮದ ಮಧ್ಯದಲ್ಲಲ್ಲ, ಅಥವಾ ಒಂದು ಭಾಷೆ ಮಧ್ಯದಲ್ಲಲ್ಲ. ಸಂವಿಧಾನವನ್ನು ಉಳಿಸ್ಕೊಳ್ತಕ್ಕಂಥದ್ದು ಏನು ಸ್ವತಂತ್ರ ಹೋರಾಟದ ಆಶಯಗಳಿತ್ತು ಅದನ್ನು ಕಾಪಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಅದರಲ್ಲೂ ಸಹ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಜಿಲ್ಲೆ ಅತ್ಯಂತ ಹೆಚ್ಚಿನ ಸ್ವತಂತ್ರ ಹೋರಾಟಗಾರರಿದ್ದಂಥ ಜಿಲ್ಲೆಯಲ್ಲಿ ಈ ಒಂದು ಸ್ವತಂತ್ರ ಭಾರತದ ಆಶಯಗಳನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಈ ಹೋರಾಟ.
ಪ್ರಧಾನಿ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕರ್ನಾಟಕದಲ್ಲಿ ದೇಶ ವಿಭಜನೆ ಮಾಡುವ ಒಂದು ಹೇಳಿಕೆ ಕೊಟ್ಟವರಿಗೆ, ಹೊರಟವರಿಗೆ ಟಿಕೆಟ್ ಕೊಟ್ಟಿದ್ದಾರೆ.
ಕರ್ನಾಟಕದಲ್ಲಿ ದೇಶ ವಿಭಜನೆ ಏನೂ ಮಾಡಲಿಲ್ಲ. ಏನಾದರೂ ದೇಶದಲ್ಲಿ ವಿಭಜನೆ ಆಗಿತ್ತು ಅಂದಾಗ ಪಾಕಿಸ್ತಾನವನ್ನು ವಿಭಜನೆ ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿಯವರು ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನವನ್ನು ಸೃಷ್ಟಿ ಮಾಡಿದರೆ ವಿನಃ, ಮತ್ತು ಅವರು ಇನ್ನೊಂದು ಹೇಳಿಕೆ ಕೊಡ್ತಾರೆ, ಯಾವುದೋ ಒಂದು ತುಣ್ಣು ಕಚ್ಚತಿ ದ್ವೀಪವನ್ನು ನಾವು ಕೊಟ್ಬಿಡಿ ಅಂತ ಹೇಳಿ. 1975ನೇ ಇಸ್ವಿನಲ್ಲಿ ಸಿಕ್ಕಿಂ ರಾಷ್ಟ್ರ ಆಯಿತು, ಅದನ್ನು ರಾಜ್ಯವಾಗಿ ಪರಿವರ್ತನೆ ಮಾಡಿ ನಮ್ಮ ರಾಷ್ಟ್ರದೊಳಗೆ ಸೇರಿಸ್ಕೊಂಡಿರ್ತಕ್ಕಂಥ ಕೀರ್ತಿ ಇಂದಿರಾ ಗಾಂಧಿ ಅವ್ರಿಗಿದೆ.